ಜೈ ಶ್ರೀಮನ್ನಾರಾಯಣ. ಶ್ರೀಮತಿ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಹೀಗೆ ಕೂರತ್ತಾಳ್ವಾರ್ ಮಹಾಪೂರ್ಣರನ್ನು ಕಳೆದುಕೊಂಡಿರ್ತಕ್ಕಂಥ ಅವರು ಕಂಚಿ ಪಟ್ಟಣವನ್ನು ಸೇರಿದ್ದಾರೆ. ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅಲ್ಲಿ ಕಂಚಿ ಪೂರ್ಣರಿದಾರಲ್ಲ, ಅವರ ಹತ್ತಿರ ಹೋಗಿದ್ದಾರೆ. ಆ ಕಂಚಿ ಪೂರ್ಣರು ಕೂರತ್ತಾಳ್ವಾರರನ್ನು ನೋಡಿ ಬಹಳ ಗಾಬರಿ ಆದರವರು, ಗಾಬರಿ ಆಗಿದ್ದಾರೆ. ಏನು ಸ್ವಾಮೀಜಿ ಕೂರತ್, ಹೇಗೆ, ಏನು ಕಣ್ಣೆಲ್ಲ ಕಟ್ಕೊಂಡ್ ಬಂದಿದ್ದೀರಾ, ಏನಾಯ್ತು ಏನೇನು ಅಂತೇಳಿ ವಿಷಯ ಎಲ್ಲ ನಿಧಾನವಾಗಿ ಕೂಡಿಸ್ಕೊಂಡು ಕೇಳ್ತಾ ಇದ್ದಾರೆ. ಅವಾಗ ಇದ್ದದ್ದೆಲ್ಲ ಹೇಳ್ತಾರೆ, ನಡೆದದ್ದೆಲ್ಲ ಘಟನೆಗಳನ್ನೆಲ್ಲ ಈ ಕಂಚಿ ಪೂರ್ಣರಿಗೆ ಈ ಹೇಳ್ತಾರೆ. ಹೇಳಿದಾಗ ಅವ್ರಿಗೆ ಬಹಳ ದುಃಖ ಆಗುತ್ತೆ, ಪಾಪ ಮಹಾಪೂರ್ಣರು ಹೋಗ್ಬಿಟ್ರಲ್ಲ ನಮ್ಮನ್ನೆಲ್ಲ ಆಗ್ಲಿ ಅಂತೇಳಿ ದುಃಖ ಆಗಿ, ಸರಿ ಈಗ ರಾಮಾನುಜರು ಎಲ್ಲಿದ್ದಾರೆ ಏನು ಅಂತ ಎಲ್ಲ ವಿಚಾರ ಮಾಡಿದಾಗ, ಇಲ್ಲ ಅವರು ಸಪ್ತಗಿರಿಯನ್ನು ಇಳಿದು ಬೇರೆ ರಾಜ್ಯದೆಡೆಗೆ ಹೋಗ್ತಾ ಇದ್ದಾರೆ, ಹೊರಟಿದ್ದಾರೆ. ಅವ್ರು ಹೇಗಿದಾರೋ ಏನಿದಾರೋ ಯಾವುದೂ ಒಂದು ಗೊತ್ತಾಗ್ತಾ ಇಲ್ಲ ನಮಗೆ. ನೀವೇ ಆ ವರದರಾಜ ಸ್ವಾಮಿಗಳ ಹತ್ರ ಈ ವಿಷಯ ಕೇಳಿಕೊಂಡು ತಿಳಿಸ್ಬೇಕು, ನಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ನೀವು ವರದರಾಜ ಸ್ವಾಮಿ ಜೊತೆಗೆ ನೀವು ಸಂವಾದ ಮಾಡ್ತಿರಲ್ಲ, ಅಂದರೆ ಅವ್ರ ಜೊತೆ ಮಾತಾಡ್ತಿರಲ್ಲ, ಹಾಗಿದ್ದ ಮೇಲೆ ದಯವಿಟ್ಟು ಈ ವಿಷಯವನ್ನು ಸಹ ಸ್ವಾಮಿಗಳಿಗೆ ತಿಳಿಸಿ ಅವರಿಂದ ಉತ್ತರವನ್ನು ಪಡೆಯಿರಿ ಅಂತ ಹೇಳ್ತಕ್ಕಂಥ ಮಾತನ್ನ ಈ ಕೂರತ್ತಾಳ್ವಾರ್ ಹೇಳ್ತಾ ಇದ್ದಾರೆ ಕಂಚಿಪೂರ್ಣರಿಗೆ. ಕಂಚಿಪೂರ್ಣರು ಬಹಳ ದುಃಖ ದುಃಖತಪ್ತರಾಗಿದ್ದಾರೆ. ಬಹಳ ದುಃಖದಿಂದ ಅವರಲ್ಲಿ ಅವರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಪಾಪ ಮಹಾಪೂರ್ಣರು ಹೋದರು, ಇವ್ರಿಗೆ ನೋಡಿದ್ರೆ ಕುರುಡಾಗಿದ್ದಾರೆ, ಎಂತೆಂಥ ಪಂಡಿತರು ಮಹಾಪೂರ್ಣರು ಆ ಅಂತೇಳಿ ನೆನೆಸ್ಕೊಂಡು ದುಃಖ ಪಡ್ತಾ ಇದ್ದಾರೆ. ಹಾಗೆ ಅವರು ಸ್ವಾಮಿಗಳ ಹತ್ರ, ಸ್ವಾ ವರದರಾಜ ಸ್ವಾಮಿಗಳ ಹತ್ರ ಹೋಗಿ ಪ್ರಶ್ನೆ ಇಡ್ತಾ ಇದ್ದಾರೆ. ಸ್ವಾಮಿ ಹೀಗೀಗಾಗಿದೆ, ನಮ್ಮ ರಾಮಾನುಜ ಅಂದರೆ ಶಿಷ್ಯರಲ್ಲ, ಕಂಚಿಪೂರ್ಣರ ಶಿಷ್ಯರು ರಾಮಾನುಜರು ಸಹ ಕಂಚಿಪೂರ್ಣರ ಹತ್ತಿರ ಪಾಠಗಳನ್ನು ಕಲ್ತಿದ್ದಾರೆ. ಹೀಗಾಗಿ ನನ್ನ ರಾಮಾನುಜ ಹೇಗಿದ್ದಾರೆ ಸ್ವಾಮಿ, ಎಲ್ಲಿದ್ದಾನೆ, ಹೇಗಿದ್ದಾನೆ, ಸುಖವಾಗಿದ್ದಾನ, ಮುಂದಿನ ಅವರ ಭವಿಷ್ಯ ಏನು, ಏನೇನು ಆಗ್ತಾ ಇದೆ ಸ್ವಲ್ಪ ತಿಳಿಸಿ ಹೇಳಿ ಅಂದಾಗ, ಅವಾಗ ವರದರಾಜ ಸ್ವಾಮಿಗಳು ಹೇಳ್ತಾ ಇದ್ದಾರೆ ಕಂಚಿಪೂರ್ಣರಿಗೆ, ಕಂಚಿಪೂರ್ಣ, ನೀನೇನು ಚಿಂತೆ ಮಾಡಬೇಡ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ಅವರು ಈ ರಾಜ್ಯವನ್ನು, ಚೋಳ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯಗಳಿಗೆ ರಾಜ್ಯದೆಡೆಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಅಲ್ಲಿಯೂ ಸಹ ಅವರು ಈ ವೈಷ್ಣವ ಧರ್ಮದ ಪ್ರಚಾರವನ್ನು ಮಾಡ್ತಾರೆ. ಯಾವುದೇ ಸಮಸ್ಯೆ ಇಲ್ಲ, ಅವರಿಗೆ ಏನೂ ಆಗುವುದಿಲ್ಲ. ಅವರ ಶಿಷ್ಯರು ಅವರು ಸಹ ಸುರಕ್ಷಿತವಾಗಿದ್ದಾರೆ. ಅವರಿಂದ ಬೇರೆ ರಾಜ್ಯದ ಜನರಿಗೆ ಅನುಕೂಲ ಆಗುತ್ತೆ, ಅಲ್ಲಿಯೂ ಸಹ ಧರ್ಮ ಪ್ರಚಾರ ಮಾಡ್ತಾರೆ ಅಂಥೇಳಿ ಈ ವರದರಾಜ ಪೆರುಮಾಳ ಹೇಳಿದಾಗ ಕಂಚಿಪೂರ್ಣರಿಗೆ ಕಂಚಿಪೂರ್ಣರು ಬಂದು ಈ ಕೂರತ್ತಾಳ್ವರೆಗೆ ವಿಷಯವನ್ನು ತಿಳಿಸ್ತಾರೆ. ತಿಳಿಸ್ತಾ ಕೂರತ್ತಾಳ್ವರಿಗೆ ಸಮಾಧಾನ ಆಗುತ್ತೆ. ಸಂತೋಷಗೊಂಡು ಕೈ ಮುಗೀತಾರೆ. ಕಂಚಿಪೂರ್ಣರು ಕೈ ಮುಗಿದು ಒಳ್ಳೆಯದು ಆಗಲಿ ಅಂತ ಹೇಳಿದಾಗ ಅವಾಗ ಕಂಚಿಪೂರ್ಣರಂತಾರೆ, ಸ್ವಾಮಿ ಕೂರತ್ ಆಳ್ವಾರ್ರೆ, ಇಲ್ಲೇ ಇರಿ, ದೇವರ ಇಟ್ಟ ಹಾಗೆ ಆಗತ್ತೆ, ಏನು ತೊಂದರೆ ಆಗುವುದಿಲ್ಲ ರಾಮಾನುಜರಿಗೆ, ಒಳ್ಳೆಯದಾಗುತ್ತೆ ಅಂತೇಳಿ ಸಮಾಧಾನ ಮಾಡಿ ಆ ಕೂರತ್ತಾಳ್ವಾರನ್ನ ಕಂಚಿಪೂರ್ಣರು ತಮ್ಮಲ್ಲಿ ಇರಿಸ್ಕೊಳ್ತಾರೆ. ಹೀಗೆ ಇಲ್ಲಿ ರಾಮಾನುಜ ಆಚಾರ್ಯರ ಸುತ್ತ ಮುತ್ತ ಈ ಕಾಡು ಜನಗಳು ಸುತ್ತುವರೆದಿದ್ದಾರೆ ಸುತ್ತುವರೆದಿದ್ದಾರೆ. ಅವರು ಹೇಳೋ ಭಾಷೆ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಕಾಡಿನ ಭಾಷೆ, ಅವರದೇ ಒಂದು ಬೇರೆ ಭಾಷೆ ಇರುತ್ತೆ ಕಾಡು ಜನರದ್ದು. ಆದರೂ ಅವರು ಸುಧಾರಿಸ್ಕೊಂಡು ರಾಮಾನುಜರು ಶಿಷ್ಯರು ಏನೇನೋ ಕೈಸನ್ನೆ ಭಾಷೆನೆ ಹೀಗೆಲ್ಲ ಮಾಡಿಕೊಂಡು ಹೀಗೆ ಮಾಡಿದಾಗ ಅವರು ಕೇಳ್ತಾರೆ, ಎಲ್ಲಿಂದ ಬಂದ್ರಿ ಹೇಗೆ ಅಂದ್ರೆ ಇವರೆಲ್ಲ ಹೇಳ್ತಾರೆ ಶ್ರೀರಂಗಂದಿಂದ ಬಂದಿದ್ದೇವೆ ತಮಿಳುನಾಡು ಅಂದ ತಕ್ಷಣ ಇವರಿಗೆ ಬಹಳ ಇದಾಗತ್ತೆ, ಓಹೋ ಎಲ್ಲಿಂದ ಬಂದಿದ್ದಾರೆ ಇವರೆಲ್ಲ, ಶಿಷ್ಯಂದಿರ, ಇವರೆಲ್ಲ ನಾಮಧಾರಿಗಳು, ಪುಂಡ್ರ ಹಾಕೊಂಡಿದ್ದಾರೆ, ಆ ಆ ಮಹಾವಿಷ್ಣುವಿನ ಭಕ್ತರು, ನಾರಾಯಣ ಭಕ್ತರು ಅಂತೇಳಿ ಬಹಳ ಸಂತೋಷಗೊಂಡು ಇವರಿಗೆಲ್ಲ ಕೆಲವೊಂದು ಆಹಾರಗಳನ್ನು ಕೊಡ್ತಾರೆ ಅವರು. ಅಂದರೆ ಹಣ್ಣುಗಳನ್ನು, ಗೆಡ್ಡೆ ಗೆಣಸು, ಕೆಲವೊಂದು ಮೂಲಿಕೆಗಳು, ಆಹಾರ ಅಂದರೆ ಹೊಟ್ಟೆ ತುಂಬಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲವೊಂದು ಮೂಲಿಕೆಗಳನ್ನು ಅವರು ಪಾಪ ಕೊಟ್ಟು ನಮಸ್ಕಾರ ಮಾಡಿ ಹೇಳ್ತಾರೆ, ನೋಡಿ ಈ ಬೆಟ್ಟ ಇದೆಯಲ್ಲ ಮೇಲೆ ಹತ್ತಿ ಇಳಿಯಿರಿ, ಇಳಿದಾಗ ಅಲ್ಲಿ ಒಂದು ಗ್ರಾಮ ಬರುತ್ತೆ, ಆ ಗ್ರಾಮಕ್ಕೆ ಹೋದರೆ ನಿಮಗೆ ಅನುಕೂಲ ಆಗುತ್ತೆ, ಅಲ್ಲಿ ಬ್ರಾಹ್ಮಣರ ಮನೆ ಇದೆ, ಅಲ್ಲಿ ನೀವು ತಂಗಬಹುದು, ವಿಶ್ರಾಂತಿ ಪಡಿಬೋದು, ಮುಂದೆ ಅಲ್ಲಿ ಇದ್ದುಕೊಂಡು ಮುಂದಿನ ನಿಮ್ಮ ಏನು ಕಾರ್ಯಕ್ರಮ ಅಲ್ಲಿ ಯೋಚನೆ ಮಾಡಿ ಹೋಗಿ, ಏನು ತೊಂದರೆ ಆಗುವುದಿಲ್ಲ, ನಿಮಗೆ ಒಳ್ಳೇದಾಗತ್ತೆ. ಅದು ಸಾಲಿಗ್ರಾಮ ಅಂತಕ್ಕಂಥ ಒಂದು ಗ್ರಾಮ ಅದು. ಆ ಗ್ರಾಮಕ್ಕೆ ನೀವು ಹೋದದ್ದಾದರೆ ಅಲ್ಲಿ ನಿಮಗೆ ಜನ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂತಕ್ಕಂಥ ವಿಷಯವನ್ನು ಆ ಕಾಡು ಜನರು ಹೇಳ್ತಾರೆ ಇವರಿಗೆ.
ಹೇಳಿದಾಗ ಅದೇ ತರ ಅದೇ ತರ ನೋಡಿ ಇಲ್ಲಿ ಭಾಷೆ ಹೇಗಂದ್ರೆ ಹೇಗೆ ಕೈ ಸನ್ನೆ ಬಾಯಿ ಸನ್ನೆ, ನಾವು ನಮ್ಗೆ ಗೊತ್ತಿಲ್ಲಾರಂಥ ಭಾಷೆಯನ್ನು ನಾವು ಕೇಳ್ತೀವಲ್ಲ, ಕೇಳಿದಾಗ ಕೊನೆಗೆ ನಮಗೆ ಸ್ವಲ್ಪ ಆದ್ರೂ ಸ್ವಲ್ಪ ಅರ್ಥ ಆಗುತ್ತಲ್ಲ. ಹೀಗೆ ಭಾಷೆ ಗೊಂದಲ ಹೇಗಿರುತ್ತಂದ್ರೆ ಕೆಲವೊಂದು ಸಲ ಭಾಷೆ ಲಿಪಿಗಳು ಅಥವಾ ನಾವು ಬರ್ತಕ್ಕಂಥ ಅಕ್ಷರಗಳು ಬದಲಾದಾಗ ಅದರ ಅರ್ಥವೇ ಬೇರೆ ಆಗುತ್ತೆ. ಹೀಗೆ ಒಂದು ಊರಲ್ಲಿ ಇಬ್ಬರು ಮಕ್ಕಳು ತಂದೆ ಇರ್ತಾರೆ. ಅವರು ಈ ಮಾರ್ವಾಡೀಸ್ ಅಂತೇಳಿ ರಾಜಸ್ಥಾನಿಗಳು. ಅವರು ವ್ಯಾಪಾರಕ್ಕಾಗಿ ಬಂದು ಇಲ್ಲಿ ಕರ್ನಾಟಕದಲ್ಲಿ ಸೇರ್ಕೊಂಡಿರ್ತಾರೆ, ತುಂಬಾ ವರ್ಷಗಳಿಂದ ಇಲ್ಲಿ ಇರ್ತಾರೆ. ಅವರಿಗೆ ಆ ವ್ಯಾಪಾರಿ, ಹಿರಿಯ ವ್ಯಾಪಾರಿ ಇಬ್ಬರು ಮಕ್ಕಳು. ದೊಡ್ಡವನು ಒಂದು ಈ ಡಿಸ್ಟಿಕ್ ಅಂತ ಹೇಳ್ತೀವಲ್ಲ, ಜಿಲ್ಲೆಯಲ್ಲಿ ಆ ವ್ಯಾಪಾರ ಮಾಡ್ತಾ ಇರ್ತಾನೆ. ತಮ್ಮ ಒಬ್ಬ ಜಿಲ್ಲೆಯಲ್ಲಿ ವ್ಯಾಪಾರ ಮಾಡ್ತಾ ಮಾಡ್ತಾ ಇರ್ತಾನೆ ಕರ್ನಾಟಕದಲ್ಲಿ. ಈ ಹಿರಿಯರು ಏನಿರ್ತಾರೆ, ತಂದೆ ಮಗನ ಹತ್ರ, ದೊಡ್ಡ ಮಗನ ಹತ್ರ ಸ್ವಲ್ಪ ದಿವಸ, ಚಿಕ್ಕ ಮಗನ ಹತ್ರ ಸ್ವಲ್ಪ ದಿವಸ ಹೋಗೋದು ಬರೋದು, ವ್ಯವಹಾರ ಎಲ್ಲ ಹೇಳೋದು ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. ಹೀಗೆ ನಡೀತಾ ಇರ್ಬೇಕಾದ್ರೆ ಒಂದ್ ದಿವಸ ಏನಾಗುತ್ತೆ, ಅವರ ತಂದೆಯವರು ಹಿರಿ ಮಗನ ಹತ್ರ ಬಂದಿರ್ತಾರೆ. ಹಿರಿ ಮಗನ ಹತ್ರ ಬಂದಾಗ ಹೇಳ್ತಾರೆ, ನಾನು ನೋಡಪ್ಪ ಅಜ್ಮೀರ್ ಹೋಗ್ತೇನೆ, ಹಾ ನಾನು ಹೋದ್ಮೇಲೆ ವ್ಯವಹಾರ ವ್ಯವಹಾರ ವ್ಯಾಪಾರ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗಿ ತಮ್ಮನಿಗೂ ನೀನು ಹೇಳ್ತಾ ಇರು, ಅವಾಗ ಅವಾಗ ಸುದ್ದಿ ಮುಟ್ಸು ಅಂತೇಳಿ. ಅವಾಗ ಮೊಬೈಲ್ಗಳು ಇರೋದಿಲ್ಲ, ಲ್ಯಾಂಡ್ ಫೋನ್ಗಳಿದ್ರು ಅಲ್ಲೊಂದು ಇಲ್ಲೊಂದು ಎಲ್ಲೋ ಇರ್ತವೆ, ಅದಕ್ಕಾಗಿ ಕಾಯ್ಬೇಕು, ಟ್ರಂಕಾಲ್ ಮಾಡಬೇಕು, ಎಲ್ಲ ಜಂಜಟ. ಇದರಿಂದ ಅವ್ರು ಏನ್ ಮಾಡ್ತಾರಂದ್ರೆ ಈ ಪೋಸ್ಟ್ ಮೇಲೆ ಅವಲಂಬಿತರಾಗಿರ್ತಾರೆ. ಪೋಸ್ಟ್ ಆಫೀಸ್ ಮೇಲೆ ಟೆಲಿಗ್ರಾಮ್ ಕೊಡೋದಾಗ್ಲಿ, ಪತ್ರಗಳು ಬರೆಯೋದಾಗ್ಲಿ ಹೀಗೆ ಇರುತ್ತೆ. ಪತ್ರ ಬರಿಬೇಕಂದ್ರೆ ಏನೋ ಬಹಳ ಅರ್ಜೆಂಟ್ ವಿಷಯ ಇತ್ತು ಅಂತಂದ್ರೆ ಟೆಲಿಗ್ರಾಮ್ ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಅವ್ರಿಗೆ ಏನಾಗುತ್ತೆ, ಈ ತಂದೆ ಅಜ್ಮೇರಿಗೆ ಹೋಗ್ತಾರೆ. ಅಣ್ಣ ಏನ್ ಮಾಡ್ತಾನೆ, ತಮ್ಮನಿಗೆ ವಿಷಯ ತಿಳಿಸ್ಬೇಕು, ತಂದೆ ಅಜ್ಮೇರಿಗೆ ಹೋದ್ರು, ಇವತ್ತಿನ ದಿವಸ ನಾವು ಇಲ್ಲಿ ಕಾಟನ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಹತ್ತಿ ಅಥವಾ ರೂಹಿ ಅಂತ ಹೇಳ್ತಾರೆ ಅದನ್ನು ಹಿಂದಿಯಲ್ಲಿ, ರೂಹಿ ಅಥವಾ ಕಾಟನ್ ಹತ್ತಿ ಬಿಸ್ನೆಸ್ ಅವ್ರದ್ದು, ಮಾರ್ವಾಡಿನ್ಸ್ದು. ಈ ಹತ್ತಿ ಬಿಸ್ನೆಸ್ ಮಾಡ್ತಾ ಇರ್ಬೇಕಾದ್ರೆ ಇವ್ರಿಗೆ ತಮ್ಮನಿಗೆ ವಿಷಯ ತಿಳಿಸ್ಬೇಕು, ನೀನು ಹತ್ತಿ ತಗೊಳಪ್ಪ, ಅಪ್ಪ ಅಜ್ಮೀರ್ ಹೋಗಿದ್ದಾರೆ ಅಂತೇಳಿ ವಿಷಯ ತಿಳಿಸ್ಬೇಕು. ಅವಾಗ ಅಲ್ಲಿ ಕಾರ್ಕೂನ್ ಇರ್ತಾನೆ, ಕ್ಲರ್ಕ್ ಅಥವಾ ಕಾರ್ಕೂನ ಗುಮಾಸ್ತ ಅಂತ ಹೇಳ್ತಿರ್ತಾರೆ. ಅವಾಗ ಆ ಗುಮಾಸ್ತ ಕ್ಲರ್ಕ್ ಕರೆದು ಹೇಳ್ತಾರೆ, ನೋಡಪ್ಪ ನೀನು ಪೋಸ್ಟ್ ಆಫೀಸಿಗೆ ಹೋಗು, ಹೋಗಿ ಅರ್ಜೆಂಟಾಗಿ ಒಂದು ಟೆಲಿಗ್ರಾಮ್ ಮಾಡು ತಮ್ಮನಿಗೆ ಅಂತೇಳಿ ವಿಷಯ ಹೇಳ್ತಾರೆ. ಏನಂದ್ರೆ ಹಿಂದಿಯಲ್ಲಿ, ಅವರೆಲ್ಲ ಹಿಂದಿ ಭಾಷೆ ಅಲ್ಲ, ಹಿಂದಿಯಲ್ಲೇ ಎಲ್ಲ ಮಾತಾಡೋದು, ಹಿಂದಿಯಲ್ಲಿ ವ್ಯವಹಾರ ಮಾಡ್ತಾ ಇರ್ತಾರೆ. ಕನ್ನಡ ಅವರಿಗೆ ಲಿಪಿ ಬರ್ತಾ ಇರೋದಿಲ್ಲ, ಆದ್ರೆ ಮಾತುಗಳು ಆಡ್ತಾ ಇರ್ತಾರೆ ಅಷ್ಟೇ. ಆದರೆ ಏನ್ ಮಾಡೋದು, ಹಿಂದಿಯಲ್ಲೇ ಬರೆದು ಕಳಿಸ್ಬೇಕಲ್ಲ ಅಂತೇಳಿ ಏನ್ ಮಾಡ್ತಾರೆ, ಹೇಳ್ತಾರೆ ಗುಮಾಸ್ತನಿಗೆ, ನೋಡಪ್ಪ ಪಿತಾಜಿ ಅಜ್ಮೀರ್ ಗಯೆ ಹಮ್ ರೂಹಿಲಿ ಆಪ್ ರೂಹಿಲೇವು, ಈ ವಿಷಯವನ್ನ ಹೋಗಿ ಟೆಲಿಗ್ರಾಮ್ ಮಾಡು ಅಂತ ಹೇಳ್ತಾರೆ. ಅವನು ಗುಮಾಸ್ತ ಆಯ್ತು ಅಂತ ಹೇಳ್ತಾನೆ. ಅಂದ್ರೆ ಪಿತಾಜಿ ಅಜ್ಮೀರ್ ಗಯೆ, ಪಿತಾಜಿ ತಂದೆಯವರು ಅಜ್ಮೀರ್ ಹೋಗಿದ್ದಾರೆ, ಹಮ್ ರೂಹಿಲಿ ಆಪ್ ರೂಹಿ ರೂಹಿಲೇವು, ನಾವು ಕಾಟನ್ ಹತ್ತಿ ತಗೊಂಡ್ ತೆಗೆದುಕೊಂಡಿದ್ದೇನೆ ತೆಗೆದುಕೊಂಡಿದ್ದೇವೆ, ನೀನು ಹತ್ತಿ ತೆಗೆದುಕೋ. ಅಂದ್ರೆ ರೇಟ್ ಬೆಲೆ ಬಂದಾಗ ತೆಗೆದುಕೊಂಡು ಬೆಲೆ ಯಾವಾಗ ಇರುತ್ತೆ ಅವಾಗ ಅವರು ಮಾರೋರಲ್ಲ, ಈಗ ಅನುಕೂಲ ಇದ್ದ ಇರುತ್ತೆ. ಹೀಗಾಗಿ ಅವರು ಸೂಚನೆ ಕೊಡ್ತಾನೆ, ನೋಡಪ್ಪ ಈ ರೀತಿ ಮಾಡು ಅಂತೇಳಿ ಗುಮಾಸ್ತಿಗೆ ಹೇಳಿದಾಗ ಗುಮಾಸ್ತ ಹೋಗಿ ಟೆಲಿಗ್ರಾಮ್ ಮಾಡ್ತಾನೆ. ಟೆಲಿಗ್ರಾಮ್ ಪೋಸ್ಟ್ ಆಫೀಸಿಗೆ ಹೋಗ್ತಾನೆ. ಹೋದಾಗ ಹಿಂಗೆ ಅಂತ ಹೇಳಿದ್ರೆ ಅವ್ರೊಂದು ಫಾರ್ಮ್ ಕೊಡ್ತಾರೆ, ಇದನ್ನ ತುಂಬಿ ಕೊಡಪ್ಪ ನಾವು ಟೆಲಿಗ್ರಾಮ್ ಮಾಡ್ತೀವಿ ಅಂತೇಳಿ. ಸರಿ ಅಂತೇಳಿ ಅವನು ಬರೆದು ಕೊಡ್ತಾನೆ. ಬರೆದು ಕೊಟ್ಟು ಅದು ಟೆಲಿಗ್ರಾಮ್ ಅಲ್ಲಿ ಮುಟ್ಟುತ್ತೆ ತಮ್ಮನಿಗೆ. ಇಲ್ಲಿಂದ ಪಿತಾಜಿ ಅಜ್ಮೀರ್ ಗೈ ಹಮ್ ರೂಹಿಲಿ ಆಪ್ ರೂಹಿಲೇವು ಅಂತಕ್ಕಂಥ ವಿಷಯ ಅಲ್ಲಿ ಹೋಗಿ ಏನಾಗಿರುತ್ತೆ ನೋಡಿ, ಯಾವ ರೀತಿಯಾಗಿ ಪರಿವರ್ತನೆಗೊಂಡು ಅವನಿಗೆ ತಲುಪಿರುತ್ತೆ ತಮ್ಮನಿಗೆ. ಇವನು ಗುಮಾಸ್ತ ಏನೋ ಬರೆದಿರ್ತಾನೆ, ಅದು ಏನೋ ಆಗಿರುತ್ತೆ. ಇವನು ಬರೆದಿರ್ತಾನೆ, ಅದು ತಮ್ಮ ಓದ್ತಾನೆ, ಪಿತಾಜಿ ಅಜ್ಮೀರ್ ಆಜ್ ಮರ್ಗಯೆ ಹಮ್ ರೋಲಿ ಆಪ್ ರೋಲೇವು. ನೋಡಿ ಹೇಗಿದೆ, ಪಿತಾಜಿ ಅಜ್ಮೀರ್ ಗಯೆ ಹಮ್ ರೂಹಿಲಿ ಆಪ್ ರೂಹಿ ಲೇವು ಅಂತಕ್ಕಂಥದ್ದು ಪಿತಾಜಿ ಆಜ್ ಮರ್ಗಯೆ ಹಮ್ ರೋಲಿಯೇ ಆಪ್ ರೋಲೇವು. ಅವನು ಗಾಬರಿ ಆಗ್ತದೆ, ಏನು ತಂದೆಯವರು ತೀರ್ಕೊಂಡ್ರಂತೆ, ಏನಿದು ಟೆಲಿಗ್ರಾಮ್ ಬಂದಿದೆ ಅಂತೇಳಿ ಅವನು ಗಾಬರಿಯಾಗಿ ಓಡಿ ಬರ್ತಾನೆ. ಬೇರೆ ದಾರಿ ಇಲ್ಲ, ನಮ್ಮ ಅತ್ತಿಯಪ್ಪ ನೀನು ಹತ್ ಹತ್ತು ಬಿಡು ಅಂತಂದ್ರೆ ಏನು ಅರ್ಥ ಏನದು? ಅವಾಗ ಅವನು ಓಡ್ ಬಂದು ಅಣ್ಣಗ ಬಂದು ಟೆಲಿಗ್ರಾಮ್ ತೋರಿಸಿದಾಗ ಅವನು ಬೈತಾನೆ, ಗುಮಾಸ್ತ ಏನ್ ಮಾಡೋಕ್ಕಾಗತ್ತೆ, ಬೈದು ಇಲ್ಲಪ್ಪ ಈ ರೀತಿ ಇದೆ ಅಂತೇಳಿ ಹೇಳಿದಾಗ ನೋಡಿ ಅವಾಗ ಸಮಾಧಾನ ಆಗತ್ತೆ ತಮ್ಮನಿಗೆ. ಈ ರೀತಿ ಭಾಷೆ ಪರಿವರ್ತನೆ ಆದಾಗ ಈ ರೀತಿ ಆಗತ್ತೆ. ಇನ್ನೊಂದು ವಿಷಯ, ಒಂದು ದೊಡ್ಡ ಶ್ರೀಮಂತ ಇರ್ತಾನೆ ಒಂದು ಊರಲ್ಲಿ, ಅಗರ್ಭ ಶ್ರೀಮಂತ. ಅವನ ಮನೆ ಕಳವಾಗತ್ತೆ. ಕಳವಾದಾಗ ಅವನು ಶ್ವಾನದಳಕ್ಕೆ ಮೆಸೇಜ್ ಮಾಡ್ತಾನೆ. ಶ್ವಾನದಳ ಪೊಲೀಸ್ ಡಿಪಾರ್ಟ್ಮೆಂಟ್ ಇರುತ್ತಲ್ಲ ಶ್ವಾನದಳದ್ದು, ಅಲ್ಲಿ ಹಿರಿಯ ಅಧಿಕಾರಿಗೆ ಅವನು ಮೆಸೇಜ್ ಮಾಡ್ತಾನೆ. ಏನಂತ, ಶ್ವಾನದಳ ಕಳುಹಿಸಿಕೊಡಿ, ನಮ್ಮ ಮನೆಯಲ್ಲಿ ಕಳವಾಗಿದೆ, ದರೋಡೆಕೋರರು ಬಂದಿದ್ದಾರೆ, ದೋಚ್ಕೊಂಡು ಹೋಗಿದ್ದಾರೆ, ಶ್ವಾನದಳ ಕಳುಹಿಸಿಕೊಟ್ರೆ ಅನುಕೂಲ ಆಗತ್ತೆ, ನಿಮ್ಮ ಸಿಬ್ಬಂದಿ ಹೇಳ್ತಾ ಇದ್ದಾರೆ, ಅದಕ್ಕೆ ಕಳುಹಿಸಿಕೊಡಿ ಅಂತೇಳಿ ಮೆಸೇಜ್ ಹಾಕ್ತಾನೆ. ಮೆಸೇಜ್ ಹಾಕಿದಾಗ ಅವ್ರು ಏನ್ ಮಾಡ್ತಾರೆ, ಶ್ವಾನದಳದ ಅಧಿಕಾರಿಗಳು ಅಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ನ ಕರೆದು ಹೇಳ್ತಾರೆ, ನೋಡಪ್ಪ ಶ್ವಾನದಳ ಶ್ವಾನದಳ ಇಲ್ಲ, ನಾಳೆ ಬರುತ್ತೆ ಅಂತೇಳಿ ಮೆಸೇಜ್ ಕಳಿಸೋರಿಗೆ. ಅಂದ್ರೆ ಶ್ವಾನದಳ ಬೇರೆ ಕಡೆ ಹೋಗಿರುತ್ತೆ, ನಾಳೆ ಬರುತ್ತೆ ಅಂತಕ್ಕಂಥ ವಿಷಯ ತಿಳಿಸ್ಬೇಕು. ಇವನು ಬರೆದು ಕಳಿಸ್ತಾನೆ, ಈ ಮೊಬೈಲಲ್ಲಿ ಟೈಪ್ ಮಾಡಿ ಹಾಕ್ತಾನೆ. ಏನಂತ ಬರೀತಾನೆ? ಶ್ವಾಸನಾಳ ಇಲ್ಲ, ನಾಳ ಬರುತ್ತೆ. ನೋಡಿ ಅವ್ರು ಏನು ಮಾಡಬೇಕು, ಶ್ವಾನದಳ ಇಲ್ಲ ನಾಳೆ ಬರುತ್ತೆ ಅಂತಕ್ಕಂಥದ್ದನ್ನ ಇವನು ಅದನ್ನ ಏನೋ ಪರಿವರ್ತನೆ ಮಾಡಿ ಅದನ್ನು ಬೇರೆ ಆಗಿರ್ತಕ್ಕಂಥ ವಿಷಯ ಕಳಿಸ್ತಾನೆ. ಶ್ವಾನದಳ ಇಲ್ಲ ಅಂತಕ್ಕಂಥದ್ದನ್ನ ಶ್ವಾಸನಾಳ ಇಲ್ಲ ನಾಳ ಬರುತ್ತೆ ಅಂದ್ರೆ ಏನ್ ಮಾಡ್ಬೇಕು ಅವರು ಆ ವಿಷಯ ಓದಿ. ಈ ರೀತಿ ಆಗಿರ್ತಕ್ಕಂಥ ಗೊಂದಲಮಯ ಆದ ಗೊಂದಲಮಯ ಆಗ್ತಾ ಇರುತ್ತೆ. ಅದಕ್ಕಾಗಿ ನಾವು ಯೋಚನೆ ಮಾಡಬೇಕು. ಯಾವುದೇ ವಿಷಯವನ್ನು ಕಳಿಸ್ಬೇಕಾದ್ರೆ, ಬೇರೆಯವ್ರಿಗೆ ಹೇಳ್ಬೇಕಾದ್ರೆ ಒಂದು ಸಲ ಬಿಟ್ಟು ನಾಲ್ಕು ಸಲ ಅದನ್ನು ಸರಿಯಾಗಿ ನೋಡಿ ಕಳಿಸ್ಬೇಕಂತಕ್ಕಂಥ ವಿಷಯ. ಇಲ್ಲಾಂದ್ರೆ ಗಾಬರಿ ಆಗ್ತಾರೆ, ಗಡಬಡಿ ಆಗುತ್ತೆ. ಸರಿ, ಇದೇ ರೀತಿಯಾಗಿರ್ತಕ್ಕಂಥ ಈ ಭಾಷೆ ಈ ಏನೋ ಅವರು ಪಾಪ ಅವ್ರು ಹೇಳಿದ್ದನ್ನ ಅರ್ಥಕೊಂಡ್ರು, ಈ ಕಾಡು ಜನರು ಹೇಳಿದ್ದನ್ನ ತಿಳ್ಕೊಂಡು ಹೇಗೋ ಮಾಡಿ ಅವರು ಬೆಟ್ಟ ಇಳಿತಾ ಇದ್ದಾರೆ. ಆಚಾರ್ಯರು ತಮ್ಮ ಶಿಷ್ಯಂದ್ರ ಜೊತೆಗೆ ಬೆಟ್ಟ ಹತ್ತಿ ಇಳಿದು ನೋಡಿದ್ರೆ ಅಲ್ಲಿ ದೂರದಲ್ಲಿ ಒಂದು ಸಣ್ಣದಾದ ಗ್ರಾಮ, ಮನೆಗಳ ಕಾಣಿಸ್ತಾ ಇದ್ದಾವೆ. ಸಂತೋಷ ಆಗುತ್ತೆ ಅವರಿಗೆ. ಸಂತೋಷ ಆಗಿ ಬರ್ತಾರೆ, ಶಾಲಿಗ್ರಾಮಕ್ಕೆ ಬರ್ತಾರೆ. ಶಾಲಿಗ್ರಾಮಕ್ಕೆ ಬಂದು ಪ್ರವೇಶ ಮಾಡಿದಾಗ ಅಲ್ಲಿ ಜನ ಎಲ್ಲ ನೋಡ್ತಾರೆ ಇವ್ರನ್ನ. ನೋಡಿ ಗಾಬರಿ ಆಗತ್ತಾರೆ, ಏನು ಎಲ್ಲ ಈ ಯಾಕಂದ್ರೆ ಅವರು ಆಚಾರ್ಯರು ವಸ್ತ್ರ ಬಿಳಿದಿರುತ್ತಲ್ಲ, ಶ್ವೇತವರ್ಣದ ಅದು ಶ್ವೇತವರ್ಣದ ವಸ್ತ್ರ ಇರೋದ್ರಿಂದ ಅವ್ರಿಗೆ ಗೊತ್ತಾಗೋದಿಲ್ಲ. ಕಾಷಾಯ ವಸ್ತ್ರ ಇದ್ದಿದ್ದರೆ ಇವ್ರು ಸ್ವಾಮಿಗಳು ಸನ್ಯಾಸಿಗಳ ಅಂತಕ್ಕಂಥದ್ದನ್ನ ಎಲ್ಲರಿಗೂ ಗೊತ್ತಾಗುತ್ತೆ. ಆದ್ರೆ ಇವರೆಲ್ಲ ಗುಂಪುಗಳು ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ಎಲ್ಲಿಂದ ಬಂದಿದ್ದಾರೆ ಇವರೆಲ್ಲ, ನಾಮಗಳು ಹಾಕೊಂಡಿದ್ದಾರೆ, ಎಲ್ಲ ಶ್ವೇತ ವಸ್ತ್ರಗಳನ್ನು ಧರಿಸಿದ್ದಾರೆ, ಒಳ್ಳೆ ಒಟುಗಳ ತರ ಇದ್ದಾರೆ, ಯಾರೋ ಜ್ಞಾನಿಗಳಿರ್ಬೇಕು, ಏನೋ ಪಂಡಿತರಿರ್ಬೇಕು, ಯಾವುದೋ ದೇವಸ್ಥಾನದಲ್ಲಿ ಕೆಲಸ ಮಾಡೋರು, ಯಾವುದೋ ಊರವ್ರು, ಹೀಗೆ ತಿಳ್ಕೊಂತಾರೆ ಜನ. ಒಬ್ಬೊಬ್ರು ಒಂದೊಂದು ತರ ತಿಳ್ಕೊಂತಾರೆ. ತಿಳ್ಕೊಂಡು ಆ ಊರಲ್ಲಿ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿದಾಗ ಅವರಿಗೆ ಪ್ರಪ್ರಥಮವಾಗಿ ಇಲ್ಲಿ ಬಂದಾಗ ಒಬ್ಬ ಮಹಿಳೆ ಕಾಣ್ತಾಳೆ. ಆ ಮಹಿಳೆಯ ಹೆಸರು ಚೇಲಾ ಚಲಂಬಿ ಅಂತೇಳಿ. ಈ ಚೇಲಾ ಚಲಂಬಿ ಅಂತಕ್ಕಂಥ ಮಹಿಳೆ ಅವರನ್ನು ನೋಡಿ ನಮಸ್ಕಾರ ಮಾಡಿ, ಸ್ವಾಮಿ ಯಾರು ನೀವು, ಎಲ್ಲಿಂದ ಬಂದ್ರಿ, ಎಲ್ಲಿಗೆ ಹೋಗ್ತಾ ಇದ್ದೀರಿ, ಏನು ಅಂತ ವಿಷಯ ಕೇಳ್ತಾಳೆ. ವಿಷಯ ಕೇಳಿದಾಗ ಚೇಲಾ ಚಲಂಬಿ ಚೇಲಾ ಚಲಂಬಿ ಹೇಳ್ತಾರೆ, ನೋಡಮ್ಮ, ನಾವು ಶ್ರೀರಂಗದಿಂದ ಬಂದಿದ್ದೇವೆ, ಹೀಗೆ ಪ್ರಯಾಣ ಸಾಗ್ತಾ ಇದೆ. ನಾವು ಯಾತ್ರಿಕರು ಎಲ್ಲೋ ಹೋಗ್ಬೇಕು, ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಆವಾಗ ಚೇಲ ಚಲಂಬಿ ಅಂತಾಳೆ, ಶ್ರೀರಂಗಮ್ಮ, ಓಹೋ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡಿದ್ದೀರಾ ನೀವು? ಅಲ್ಲಿ ರಾಮಾನುಜ ಆಚಾರ್ಯರಿದ್ದಾರಂತಲ್ಲ, ಅವರನ್ನ ನೀವು ನೋಡಿದ್ದೀರಾ ಅಂತೇಳಿ ಕೇಳ್ತಾಳಾಕಿ. ಅವಳು ಸ್ವಲ್ಪ ಹೋಗಿರ್ತಾಳೆ, ಒಂದ್ಸಲ ಎರಡ್ ಸಲ ಎಲ್ಲ ಹೋಗಿ ತಿಳ್ಕೊಂಡಿರ್ತಾಳಲ್ಲ, ಹೀಗಾಗಿ ಅಲ್ಲಿ ಇದಾರಂತಲ್ಲ, ಹೀಗಂತಲ್ಲ ಹಾಗಂತಲ್ಲ ಏನೋ ಶ್ರೀರಂಗಮ್ ಅಂತೇಳಿ ಅಂದ್ಕೊಳ್ಳಿ ಕೇಳ್ತಾಳೆ. ಕೇಳಿದಾಗ ಅವ್ರಂತಾರೆ ಅಲ್ಲಿ ಶಿಷ್ಯಂದ್ರು, ಅಮ್ಮ ತಾಯಿ ಶ್ರೀರಂಗಂ ನೋಡೋದೇನ್ ಬಂತು, ಶ್ರೀರಂಗಂ ಮಠಾಧೀಶ್ವರರು ಸ್ವಾಮಿಗಳು ಏನ್ ಅಂದಿಯಲ್ಲ ನೀನು, ಆ ರಾಮಾನುಜ ಆಚಾರ್ಯರೇ ಇವರು, ಇವರೇ ರಾಮಾನುಜ ಆಚಾರ್ಯರು ಅಂತ ಗಾಬರಿ ಆಗ್ತದೆ. ಅಂದಾಗ ಅವರೆಲ್ಲ ಹೇಳ್ತಾರೆ, ಎಲ್ಲ ಏನಿದು ವಸ್ತ್ರ, ಅವರು ಸನ್ಯಾಸಿಗಳಲ್ಲ, ಕಾಷಾಯ ವಸ್ತ್ರಧಾರಿಗಳಾಗಿರ್ಬೇಕು, ಇವರೇನು ಆ ಈ ಬಿಳಿ ವಸ್ತ್ರ ಹಾಕೊಂಡಿದ್ದಾರೆ ಅಂತೇಳಿ ಹೇಳಿದಾಗ ಅವರು ಸ್ವಲ್ಪ ಎಲ್ಲ ಹೇಳ್ತಾರೆ, ಈ ರೀತಿ ಆಯಿತು, ನಾವು ಬೇರೆ ರಾಜ್ಯ ಹುಡ್ಕೊಂಡು ಬಂದಿದ್ದೇವೆ, ತೊಂದರೆಯಲ್ಲಿದ್ದೇವೆ ನಾವು ಅಂತ ಹೇಳಿದಾಗ, ಆ ಪರವಾಗಿಲ್ಲ, ನೀವು ಬಂದಿದ್ದು ಬೇರೆ ರಾಜ್ಯ, ಇದು ಇದು ಚೋಳರ ರಾಜ್ಯ ಅಲ್ಲ, ಇದು ಹೊಯ್ಸಳ ರಾಜ್ಯ, ಹೊಯ್ಸಳರ ರಾಜ್ಯ, ಪರವಾಗಿಲ್ಲ, ನೀವು ಬಂದಿದ್ದು ಬಹಳ ಸಂತೋಷ ಆಯಿತು ಅಂತ ಹೇಳಿ ಅವ್ರಿಗೆ ಪಾಪ ಎಲ್ಲ ಅನುಕೂಲ ಮಾಡಿ ಕೊಡ್ತಾರೆ, ಊಟದ ವ್ಯವಸ್ಥೆ ಮಾಡ್ತಾರೆ, ಇಳ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಮಾಡ್ತಾರೆ. ಚೇಲ ಚಲಂಬಿಯ ಗಂಡ ಇರ್ತಾನೆ. ಈ ಗಂಡ ಹೆಂಡತಿ ಸೇರಿ ಆಚಾರ್ಯರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿ ಅವರು ಸಹ ಆಚಾರ್ಯರ ಅನುಯಾಯಿಗಳ ಶಿಷ್ಯಂದಿರಾಗಿ ಪರಿವರ್ತನೆಗೊಳ್ಳುತ್ತಾರೆ. ಅವಾಗ ಆಚಾರ್ಯರು ಚೇಲ ಚಲಂಬಿಯ ಗಂಡನಿಗೆ ರಂಗದಾಸ ಅಂತಕ್ಕಂಥ ಹೆಸರನ್ನ ಕೊಡ್ತಾರೆ. ಅವ್ರ ಮೊದಲು ಬೇರೆ ಇರುತ್ತೆ, ಆದ್ದರಿಂದ ರಂಗದಾಸ ಅಂತೇಳಿ ಹೆಸರು ಕೊಡ್ತಾರೆ. ಯಾಕಂದ್ರೆ ಶ್ರೀರಂಗಂ ಹೋಗಿದ್ದೀವಿ ನಾವು, ದರ್ಶನ ಮಾಡ್ಕೊಂಡಿದ್ದೀವಿ ಅಂತೇಳಿ ಹೇಳಿದ್ದಕ್ಕೆ ಅವರು ರಂಗನಾಥನ ಹೆಸರಲ್ಲಿ ರಂಗದಾಸ ಅಂತೇಳಿ ಹೆಸರು ಕೊಟ್ಟು ಆಶೀರ್ವಾದ ಮಾಡಿ ಇಬ್ಬರನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿಕೊಡ್ತಾರೆ. ಸ್ವೀಕಾರ ಮಾಡಿಕೊಂಡು ಅಲ್ಲಿ ಕೆಲವು ದಿವಸ ತಂಗಿದ್ದು ಮುಂದೆ ಅವರು ತೊಂಡನೂರಿಗೆ ಹೋಗ್ತಾರೆ. ತೊಂಡನೂರು ಅಂದ್ರೆ ಅಥವಾ ತೊಣ್ಣಾನೂರು ಅಂತ ಹೇಳ್ತೀವಿ. ಈ ತೊಣ್ಣೂರು ಕೆರೆ ಅಂತೇಳಿ ಬಹಳ ಪ್ರಸಿದ್ಧವಾದಂಥ ಕೆರೆ. ಆ ನಂತರದಲ್ಲಿ ಇದು ಆ ತೊಣ್ಣೂರು ಕೆರೆ ಆಯಿತು. ಮೊದಲು ಅಲ್ಲಿ ಕೆರೆ ಇರಲಿಲ್ಲ ಆಚಾರ್ಯ ರಾಮಾನುಜರು ಹೋದಾಗ. ತೊಂಡನೂರಿಗೆ ಹೋಗ್ತಾರೆ, ಅಲ್ಲೇ ತಂಗಿದ್ದು ಅವರು ಬೆಳಗಿನ ಜಾವ ಪುಂಡ್ರ ಧಾರಣೆ ಮಾಡಬೇಕಲ್ಲ, ಅವ್ರಿಗೆ ನೀರು ಬೇಕಾಗಿರುತ್ತೆ. ಅಲ್ಲಿ ಒಂದು ಈ ಇಳಿದಾದ ಜಾಗ, ಗುಡ್ಡ, ಸುತ್ತಲೂ ಗುಡ್ಡ, ಇಳಿದಾದ ಜಾಗ, ಅಲ್ಲಿ ತಗ್ಗಿರುತ್ತೆ. ಅಲ್ಲಿ ಹೋಗಿ ಕೂತ್ಕೊಳ್ತಾರೆ, ನೋಡ್ತಾರೆ ನೀರಿದೆ ಏನಂದ್ರೆ ನೀರು ಇರೋದಿಲ್ಲ. ಅವಾಗ ತಮ್ಮ ತ್ರಿದಂಡಿಯನ್ನು ತೆಗೆದುಕೊಂಡು ಅಲ್ಲಿ ಹೀಗೆ ಇದು ಮಾಡ್ತಾರೆ, ಈ ಭೂತಾಯಿಗೆ ಅಗಿತಾರೆ, ಒಂದೆರಡು ಏಟು ಹಾಕ್ತಾರೆ, ಆ ಗಂಗೆಯನ್ನ ನೆನೆಸ್ಕೊಳ್ತಾರೆ. ಗಂಗೆಯ ಆ ದೇವಿ ತಾಯಿಯ ಗಂಗಾದೇವಿಯ ಒಂದು ಕೃಪೆ ಆಗುತ್ತೆ, ಅಲ್ಲಿ ನೀರು ಬರುತ್ತೆ. ಗಂಗೆಯನ್ನ ಧ್ಯಾನ ಮಾಡಿ ಸ್ಮರಿಸಿಕೊಂಡಾಗ ಆ ಗಂಗೆ ಧಾರಾಕಾರವಾಗಿ ಅಲ್ಲಿ ಬರ್ತಾಳೆ, ಆ ತೆಗ್ಗೆಲ್ಲ ತುಂಬಿಬಿಡುತ್ತೆ. ಆವಾಗ ಸಂತೋಷದಿಂದ ಆಚಾರ್ಯರು ಅಲ್ಲಿ ಪುಂಡ್ರ ಅಥವಾ ನಾಮ ಧಾರಣೆ ಮಾಡ್ಕೊಳ್ತಾರೆ. ಶಿಷ್ಯಂದ್ರು ಕೂಡ ಸ್ನಾನಾದಿಗಳನ್ನೆಲ್ಲ ಆ ನೀರಲ್ಲೇ ಮುಗಿಸ್ಕೊಂಡು ಎಲ್ಲ ಗುರುಗಳು ಅವರೆಲ್ಲ ಸ್ನಾನ ಮಾಡಿ ಪುಂಡ್ರ ಧಾರಣೆ ಮಾಡಿ ಅಲ್ಲಿ ಇರ್ತಾರೆ. ಅದು ಈಗ ಮುಂದೆ ಬರಬರ್ತಾ ದೊಡ್ಡ ಕೆರೆ ಮಾರ್ಪಾಟಾಗಿ ಹೋಗುತ್ತೆ. ಹೀಗೆ ಹೇಗಾಗುತ್ತೆ ಅನ್ನೋದನ್ನ ನಾನು ಹೇಳ್ತೇನೆ ಮುಂದೆ. ಅಲ್ಲಿ ಅವಾಗ ರಾಮಾನುಜರು ಶಿಷ್ಯಂದರು ಎಲ್ಲ ತೊಂಡನೂರಿಗೆ ಬಂದು ಅಲ್ಲಿ ಗ್ರಾಮದಲ್ಲಿ ಇರ್ತಾರೆ. ಇದ್ದಾಗ ಆ ಹೊಯ್ಸಳ ರಾಜ ವಿಠಲ ದೇವ ಅಂತ ಇರ್ತಾನೆ ಅಥವಾ ಬಿಟ್ಟಿ ದೇವ ಅಂತೇಳಿ. ಆ ಬಿಟ್ಟಿ ದೇವನಿಗೆ ವಿಷಯ ಗೊತ್ತಾಗುತ್ತೆ, ತೊಂಡನೂರಿಗೆ ರಾಮಾನುಜ ಆಚಾರ್ಯರು ಬಂದಿದ್ದಾರೆ ಅಂತೇಳಿ. ಅವಾಗ ಅವ್ರೇನ್ ಮಾಡ್ತಾರೆ, ಹೊಯ್ಸಳ ರಾಜರು ತೊಂಡನೂರಿಗೆ ಬರ್ತಾರೆ, ತೊಣ್ಣೂರಿಗೆ ಬರ್ತಾರೆ, ಆಚಾರ್ಯರನ್ನ ಕಾಣಬೇಕು ಅಂತೇಳಿ. ಅವರು ಅವ್ರದ್ದೆಲ್ಲ ಮತ್ತೆ ರಥ ಎಲ್ಲ ಇರುತ್ತಲ್ಲ, ಸೈನಿಕರ ಜೊತೆ ರಥದಲ್ಲಿ ಬರ್ತಾರೆ. ಬಂದು ಈ ರಾಮಾನುಜ ಆಚಾರ್ಯರ ಕಾಲಿಗೆ ನಮಸ್ಕಾರ ಮಾಡ್ತಾರೆ, ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ನಾನು ಈ ಹೊಯ್ಸಳ ರಾಜ್ಯದ ರಾಜ ಬಿಟ್ಟಿದೇವ ಅಂತೇಳಿ, ನೀವು ಬಂದದ್ದು ಬಹಳ ಸಂತೋಷ ಆಯ್ತು, ನಿಮ್ಮನ್ನು ಕಾಣ್ಲಿಕ್ಕೆ ನಾನೇ ಬಂದೆ ಸ್ವತಃ ಅಂತೇಳಿ ಹೇಳ್ತಾರೆ. ಸರಿ ರಾಜನ್, ಬಹಳ ಸಂತೋಷ ಆಯ್ತು ನೀವು ಬಂದದ್ದು ಅಂತ ಹೇಳಿದಾಗ ಅವಾಗ ಅವರು ಆಹ್ವಾನ ಮಾಡ್ತಾರೆ, ನೀವು ಬರಬೇಕು, ನಮ್ಮ ಅರಮನೆಗೆ ಬರಬೇಕು, ನಿಮ್ಮ ಕಡೆಯಿಂದ ಒಂದು ವಿಶೇಷವಾದಂಥ ನಮಗೆ ಅನುಕೂಲ ಆಗಬೇಕು, ನಿಮ್ಮಿಂದ ನಮಗೆ ಸಹಾಯ ಬೇಕಾಗಿದೆ, ಅದಕ್ಕೆ ನಾನು ಸಹಾಯ ಕೋರಿ ಬಂದಿದ್ದೇನೆ ಅಂತೇಳಿ ತಲೆ ತಗ್ಗಿಸಿ ಕೈ ಮುಗಿದು ಕೇಳ್ಕೊಂತಾರೆ ಆಚಾರ್ಯರನ್ನು. ಅವಾಗ ಸರಿ ಸ್ವಾಮಿ ಆಯ್ತು, ನಾಳೆ ಬರ್ತೇನೆ ನಾನು ಬೆಳಗಿನ ಜಾವ ಅಂತೇಳಿ ಹೇಳಿದಾಗ ಸರಿ ಅಂತೇಳಿ ರಾಜರು ಅರಮನೆಗೆ ಹೋಗ್ತಾರೆ. ಅರಮನೆಗೆ ಹೋಗಿ ಬೆಳಗಿನ ಜಾವ ಆಚಾರ್ಯನ ಕರೆದುಕೊಂಡು ಬರ್ಲಿಕ್ಕೆ ಪಲ್ಲಕ್ಕಿ ಅಥವಾ ಮೇಣೆ ಅಂತ ಹೇಳ್ತೀವಲ್ಲ, ಪಲ್ಲಕ್ಕಿಯನ್ನು ಕೊಟ್ಟು ಕಳಿಸ್ತಾರೆ. ನೋಡಿ ಏನಿರ್ಬೋದು ವಿಷಯ, ಯಾತಕ್ಕಾಗಿ ಅವರು ಮೇಣೆಯನ್ನು ಕೊಟ್ಟು ಕಳಿಸಿದ್ದಾರೆ? ಸೈನಿಕರ ಜೊತೆ, ಆ ಕುದುರೆಗಳ ಜೊತೆ ಮತ್ತು ಅನೇಕ ಜನರ ಜೊತೆ ಆ ವಿಜೃಂಭಣೆಯಿಂದ ಕರೆದುಕೊಂಡು ಬನ್ನಿ ಅಂತ ಹೇಳಿ ಅವರು ಆ ಒಂದು ಪಲ್ಲಕ್ಕಿಯನ್ನ ಆ ಹೊಯ್ಸಳ ರಾಜ ಬಿಟ್ಟಿದೇವ ಕೊಟ್ಟು ಕಳಿಸಿದ್ದಾನೆ ಆಚಾರ್ಯರಿಗೆ ತೊಂಡನೂರಿಗೆ. ಮುಂದೆ ಏನಾಗತ್ತೆ, ಆಚಾರ್ಯರು ಹೋಗ್ತಾರೋ ಏನೇನು ನಡೆಯುತ್ತೆ ಅಂತಕ್ಕಂಥದ್ದನ್ನ ಮುಂದಿನ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ. ವಿರಾಮದ ಸಮಯ. ಸರ್ವ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.